ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಅಂತಂದ್ರೆ ಒಂದು ಶುಂಠಿಗೆ ಮೊದಲ ಸ್ಪ್ರೇ ಅಂದ್ರೆ ಒಂದು ಔಷಧ ಸಿಂಪಡಣೆ ಮಾಡತ್ತೀವಿ. ಯಾವುದು ಔಷಧ ಸಿಂಪಡಣೆ ಮಾಡ್ತೀವಿ ಮತ್ತು ಯಾವ ಥರ ಸಿಂಪಡಣೆ ಮಾಡ್ತೀವಿ ಅಂತೇಳಿ ಸಂಪೂರ್ಣವಾದ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡೋಕ್ಕಿಂತ ಮುಂಚೆ ಒಂದು ನನ್ನ Krushi Baduku YouTube ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಒಂದು ವಿಡಿಯೋಗಳು ಬಂದರೆ ನಿಮಗೊಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇಲ್ಲ ಅನ್ಕೊತ ಬನ್ನಿ. ಇವಾಗ ನಾವು ಯಾವುದೋ ಒಂದು ಔಷಧ ಹಾಕಿ ಒಂದು ಸಿಂಪಡಣೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ.
ಏನು ಕುಂದಿರ್ಬೇಕಿದೆ ಒಂದ್ಸಲ. ಹ್ಞೂ, ಹೊಡಿಬೇಕದು. ಯಾರ ಮಾತು ಹೋಗಿ ಕೇಳಿ ತೆಗ್ದಿದ್ದಾರಂದ ಹೌದಿಲ್ಲ ನಾವು.
ನೋಡಿ ಸ್ನೇಹಿತರೆ, ಇವಾಗ ನಾವು ಏನು ಈಗ ಒಂದು ಔಷಧನ ತೋರಿಸ್ತಾ ಇದ್ದೇನೆ ನೋಡಿರಿ ಸ್ಕ್ರೀನ್ ಮೇಲೆ.
ಅಲ್ಲಿ ಕೆಳಗೆ ಬಂದಾನ. ಹಾಂ ಹಾಂ.
ಈ ಥರ ಒಂದು ಔಷಧನ ನಾವು ಒಂದು ಬಕೆಟ್ ಒಳಗೆ ಫಸ್ಟಿಗೆ ಬಕೆಟ್ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀವಿ ರೀ. ಯಾಕಂದರೆ ಈಗ ಡೈರೆಕ್ಟ್ ಬ್ಯಾರಲ್ ಒಳಗೆ ಹಾಕ್ಬೋದು, ಆದರೆ ಬ್ಯಾರಲ್ ಒಳಗೆ ಆದ್ರೆ ಸರಿಯಾಗಿ ಮಿಕ್ಸ್ ಆಗಲ್ಲ ಒಂದೇ ಸರಿಗೆ.
ಹ್ಞೂ.
ಈಗ ಬಕೆಟ್ ಒಳಗೆ ಹಾಕ್ಕೊಂಡು ಆನಂತರ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಆನಂತರ ನೀರನ್ನು ಅದರ ಔಷಧ ಏನೈತಲ್ಲ ಅದನ್ನು ಅದ್ರೊಳಗೆ ಹಾಕಿದ್ರೆ ಸರಿಯಾಗಿ ಮಿಕ್ಸ್ ಆಕೈತಿ.
ಇದಕ್ಕೆ ಹರಿಬೇಕಾಗ್ತದೆ.
ಈಗ ನಾವು ಒಂದು ಡೈರೆಕ್ಟ್ ಪ್ಯಾಕೆಟನ್ನು ಹರಿದು ಅದ್ರೊಳಗೆ ಹಾಕಿದ್ರೆ ಅದೊಂದು ಔಷಧ ಸರಿ ಮಿಕ್ಸ್ ಆಗೋದಿಲ್ಲ ಅಂತೇಳಿ ನಮ್ಮೊಂದು ಅಭಿಪ್ರಾಯ ರೀ.
ಮಳೆ ಇವತ್ತು ಮಳೆ ಆಗಲಿಲ್ಲ ಅಂದ್ರೆ
ನಿಮ್ಮ ಒಂದು ಅನುಕೂಲ ಹೆಂಗೆ ಹೆಂಗೆ ಆಕೈತಿ ಹಂಗೆ.
ಎತ್ತಿ ಬಿಡ್ರಿ.
ಈಗ ನಾವೊಂದು ಈ ಥರ ಮಾಡತ್ತೀವಿ.
ಇಲ್ಲ.
ಈಗ ನೋಡಿರಿ, ನಾವು ಯಾವುದೇ ಒಂದು ಗೊಬ್ಬರನ ಯೂಸ್ ಒಂದು ಔಷಧನ ಒಂದು ಯೂಸ್ ಮಾಡ್ತೇವೆ ಅಂತೇಳಿ ತೋರಿಸ್ಕೊಡ್ತೀವಿ. ಈಗ ನಾವು ಔಷಧ ಅಂತಂದರೆ ಯಾವುದೋ ಒಂದು ಯಾವುದೋ ಒಂದು ರೋಗದ್ದಲ್ಲ, ಅಂದರೆ ಈಗ ಒಂದು ಎಲೆ ಬೆಳ್ಳಗಾಗೋದು ಮತ್ತು ಆಮೇಲೆ ಅದಕ್ಕೇನೋ ಒಂದು ಪೌಷ್ಟಿಕ ಇದು ಬೇಕಾಗತ್ತಲ್ಲ, ಆ ಥರದೊಂದು ಔಷಧ, ಯಾವುದೋ ಒಂದು ರೋಗದ್ದಲ್ಲ.
ಹ್ಞೂ.
ಈ ಥರ ಒಂದು ಮೊದಲನೇ ಸ್ಪ್ರೇ ಅಂತೇಳಿ ನಾವು ಈಗ ಒಂದು ಮಾಡ್ತಾ ಇರೋದು.
ಎಷ್ಟು ಎಮ್ ಎಲ್ ಹಾಕೋದು? ಮುನ್ನೂರು ಎಮ್ ಎಲ್ ಏನು ಬ್ಯಾರಲ್ ಅದು?
ನಮ್ಮ ಈಗ ಒಂದು ಯಾವುದೋ ಒಂದು ಶುಂಠಿಗೆ ಯಾವುದೋ ಒಂದು ರೋಗ ಇರಲಿಲ್ಲ, ಅದಕ್ಕೆ ಈಗ ಏನಪ್ಪ ಅಂತಂದ್ರೆ ಒಂದು ಅಡ್ವಾನ್ಸ್ ಯಾವುದೋ ಒಂದು ರೋಗ ಬರಬಾರ್ದು ಅನ್ನೋ ಒಂದು ಇದ್ರೊಳಗೆ ಒಂದು ಈಗ ನೋಡಿರಿ, ನಾವು ಈಗ ಒಂದು ತೋರಿಸ್ಕೊಡ್ತೇನೆ.
ಹ್ಞೂ.
ಈ ಥರ ಒಂದು ಮೊದಲ ನಾವು ಒಂದು ಮಿಕ್ಸ್ ಮಾಡಿಕೊಂಡು ಬಕೆಟ್ ಒಳಗೆ
ಕೈ ಹಾಕಿದ್ರೆ
ಯಾಕ್ರಿ?
ಈ ಥರ ಒಳಗೆ ಒಂದು ಮಿಕ್ಸ್ ಮಾಡಿಕೊಂಡು ಆನಂತರ ನಾವು
ಬಿಸಿ ಆಗೈತೆ.
ಕೈ ಹಾಕಿದ್ ಹಾಕಿದ್ ಹಾಕ್ರಿ ಬೈ.
ಬ್ಯಾರಲ್ಗೆ ಹಾಕ್ಕೊಂತೀವಿ ರೀ. ಬ್ಯಾರಲ್ ಒಳಗೆ ಹಾಕ್ಕೊಂಡ್ರೆ ಮತ್ತು ಅದು ಏನಾಕೈತೆ ಅಂದ್ರೆ ಮಿಕ್ಸ್ ಭಾಳ ಈಸಿ ಆಕೈತೆ ರೀ.
ಇಪ್ಪತ್ತು ಇಪ್ಪತ್ತು.
ಯಾಕಂದ್ರೆ ಲಘು ಮಿಕ್ಸ್ ಆಕೈತಿ. ಈಗ ನಾವು ಡೈರೆಕ್ಟ್ ಪಾಕೆಟ್ ಒಳಗೆ ಹರಿದು ಹಾಕಿದ್ರೆ ಅದು ಗಂಟು ಗಂಟು ಹಂಗೆ ಇರ್ತೈತಿ, ಉಂಡೆ ಉಂಡೆಯಾಗಿ ಸರಿ ಮಿಕ್ಸ್ ಆಗೋದಿಲ್ಲ.
ಯಾರು ಹೇಳ್ಯಾರ ಊರ ಕಿತ್ಕೊಂಡು ಹೋಗ್ಯಾರ. ಹಾಂ, ಹೇಳ್ಯಾರ ದೇವ್ರು ಬಂದಿದ್ದೀರ ರಾತ್ರಿ ರಾತ್ರಿ ಕಿತ್ಕೊಂಡು ಹೋಗ್ಯಾರ.
ಈ ಥರ ಒಂದು ಹಾಕ್ಕೊಂಡು ಸ್ವಲ್ಪ ಅಳ್ಳಾಡ್ಸಿದ್ರೆ ಚಲೋ ಮಿಕ್ಸ್ ಆಕೈತೆ ಅಂತ ನಮ್ಮೊಂದು
ನಾ ಹಗಲ
ಮಧ್ಯಾಹ್ನದಾಗ ಕಿತ್ಕೊಂಡು ಹೋಗ್ಯಾರ ಅಂತ.
ಅಭಿಪ್ರಾಯ ರೀ. ಮತ್ತು ಈಗೇನಪ್ಪ ಅಂತಂದ್ರೆ ಈಗ ಸ್ಪ್ರೇ ಮಾಡೋದು ಅಷ್ಟೇ ರೀ.
ಅವ್ರ ಜಗ
ಪಂಚಾಯತಿ ಜಾಗ ಅಲ್ರಿ ಇವು.
ನೀವೊಂದು ಪಂಪ್ ಒಳಗೆ ಸ್ಪ್ರೇ ಮಾಡೋದಕ್ಕಿಂತ ಈಗ ಈಗ ನಾವೊಂದು ಮಷಿನ್ ಐತಿ ನಮ್ಮ ಹತ್ರ, ನಾವು ಮಷಿನ್ ಯೂಸ್ ಮಾಡ್ಕೋ ಮಾಡ್ಕೋತೀವಿ.
ಗುಡ್ಡನ ಐತೆಲ್ಲ. ಎಲ್ಲ ಹೊಸ ಬಾಳೆ.
ಈಗ ಕೆಲವೊಬ್ಬರೆಲ್ಲ ಪಂಪ್ ಒಳಗೆ ಅಂತಂದ್ರೆ ಕೈ ಪಂಪ್ ಒಳಗೆ ಏನಿರ್ತಲ್ಲ, ಸಣ್ಣ ಪುಟ್ಟ ರೈತರೆಲ್ಲ ಒಂದು ಕೈ ಪಂಪನ್ನ ಯೂಸ್ ಮಾಡ್ತಾರೆ.
ಅದಕ್ಕೇನಪ್ಪ ಅಂದ್ರೆ ಈ ಥರ ಒಂದು ಮಿಕ್ಸರ್ ಅಂದ್ರೆ ಸರಿಯಾಗಿ ಈಗ ಬೇರ್ಕೆ ಈಗ ಔಷಧ ಹೊಡಿತೀವಲ್ಲ ನಾವು, ಒಂದು ಬೇರಿಗೆ ತಾಗೋಷ್ಟು ನೋಡ್ರಿ. ಈಗ ನಾವೊಂದು ಸ್ಪ್ರೇ ಮಾಡ್ತೀವಲ್ಲ, ಈಗ ಒಂದು ಬೇರಿಗೆ ತಾಗೋಷ್ಟು ಅದಕ್ಕೆ ಒಂದು ಪ್ರೆಷರ್ ಸಿಕ್ಕತ್ತೆ. ಅಂದ್ರೆ ಯಾವುದು ನೋಡ್ರಿ, ಈಗ ಈ ಥರ ಒಂದು ಔಷಧ ಇರ್ತೈತಲ್ಲ, ಬೇರಿಗೆ ಅದಕ್ಕೆ ಹೋಗಿ ಮುಟ್ಬೇಕು ಔಷಧ, ಆ ಥರ ಒಂದು ಸ್ಪ್ರೇಯರ್ನ ಹೊಡಿತೀವಿ ನಾವು. ಅಂದ್ರೆ ಈಗ ಪಂಪ್ ಒಳಗೆ ಹೊಡೆದ್ರೂ ಈಜಿ ಇರ್ತದೆ. ಪಂಪ್ ಒಳಗೆ ಏನಪ್ಪ ಅಂದ್ರೆ ಒಂದು ಈ ಥರ ಒಂದು ಪ್ರೆಷರ್ ಸಾಕಾಗೋದಿಲ್ಲ. ಆ ಒಂದು ಕಾರಣಕ್ಕೆ ನಾವು ಪ್ರೆಷರ್ನ ಒಂದು ಯೂಸ್ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂತಂದ್ರೆ ನಾವೊಂದು ಔಷಧ ಹೊಡಿತೇವೆ ಅಂತಂದ್ರೆ, ಔಷಧ ಸಿಂಪಡಣೆ ಮಾಡ್ಬೇಕಂತಂದ್ರೆ ಅದಕ್ಕೀಗ ಮಳೆನೂ ಜಾಸ್ತಿ ಇರಬಾರ್ದು, ಅದು ಮಳೆನೂ ಒಂದು ಕಡಿಮೆ ಇರಬಾರ್ದು. ಆ ಥರ ಒಂದು ವಾತಾವರಣದೊಳಗೆ ಒಂದು ಈಗ ನಾವು ಒಂದು ಸಿಂಪಡಣೆ ಮಾಡ್ತಾಯಿದ್ವಿ ಅಂತಂದ್ರೆ, ಈಗ ಒಂದು ನಮ್ಮ ಒಂದು ಶುಂಠಿ ಈಗ ಒಂದು ಐವತ್ತೈದು ದಿವಸ ಆಯ್ತು. ಈಗ ಈ ಒಂದು ಶುಂಠಿ ಹಾಕಿ ನಾವು ಬೀಜ ಹಾಕಿ ಐವತ್ತೈದು ದಿವ್ಸಕ್ಕೆ ನಾವು ಒಂದು ಬೆಡ್ಡಿಗೆ ಮಣ್ಣು ಹಾಕಿ ಆಮೇಲೆ ಅದಕ್ಕೊಂದು ಔಷಧನ ಸಿಂಪಡಣೆ ಮಾಡ್ತಾಯಿದ್ದೀವಿ. ಈ ಒಂದು ಸಿಂಪಡಣೆ ನಿಮ್ಮ ಒಂದು ಅನಿಸಿಕೆ ಹೆಂಗೈತಪ್ಪ ಅಂತೇಳಿ ಅಂದ್ರೆ ನಿಮ್ಮ ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ನಮ್ಮ ಒಂದು ತಿಳಿಸ್ಬೇಕು. ಮತ್ತು ಏನಪ್ಪ ಅಂದ್ರೆ ನಿಮ್ಮ ಹೆಚ್ಚಿನ ಒಂದು ಮಾಹಿತಿ ನಿಮಗೆ ಗೊತ್ತಿದ್ದರೆ ಅಥವಾ ನಿಮ್ಮ ಒಂದು ನಿಮ್ಮ ಐಡಿಯಾ ಯಾವ ಥರ ಐತಿ ಅಂತೇಳಿ ಒಂದು ಗೊತ್ತಾದ್ರೆ ನಮ್ಮ ಒಂದು ಕಮೆಂಟ್ ಮೂಲಕ ನಮಗೊಂದು ವಿಷಯನೂ ನೀವು ಒಂದು ತಿಳಿಸ್ಕೊಡ್ಬೇಕಂತೇಳಿ ನಾನು ನಿಮ್ಮ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಸ್ಪ್ರೇಯರ್ನ ನಾವು ಒಂದು ಯೂಸ್ ಮಾಡಿಕೊಂಡು ಸಿಂಪಡಣೆ ಮಾಡ್ತೀವಿ. ಬನ್ನಿ ಸ್ನೇಹಿತರೆ, ಈಗೇನಪ್ಪ ಅಂತಂದ್ರೆ
ಮತ್ತೆ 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 ನಮ್ಮ ಅಪ್ಪ
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಟಾಟಾ, ಬಾಯ್ ಬಾಯ್.
ಆರಾಮ ಆರಾಮ
ಈಗ ಹೇಳ್ರಿ, ಅಲ್ಲೇ ಹಾಂ ಕರೆಕ್ಟಾಗಿ ಹಿಡ್ದ ಬಿಟ್ರಿ. ಬಳ ಬಳ ಹೊಡೆಯಂಗಿಲ್ಲ ಎಣ್ಣೆ.